ಸಮಸ್ಯೆಗಳು ಮನುಷ್ಯನಿಗೆ ಜೀವನದಲ್ಲಿ ತಪ್ಪಿದ್ದಲ್ಲ. ಪಾರಮಾರ್ಥ ಮಾಡೋದರಿಂದ, ಸತ್ಸಂಗ ಮಾಡೋದರಿಂದ ಸಮಸ್ಯೆ ಬರಂಗಿಲ್ಲ ಅಂತಲ್ಲ, ಸಮಸ್ಯೆಗಳನ್ನು ಎದುರಿಸುವಂಥ ಸಾಮರ್ಥ್ಯ ಬರ್ತದೆ. ನಮ್ಮ ಮನಸ್ಸಿಗೆ ದುಃಖ ಯಾಕಾಗ್ಲಕತ್ತದ ಅಂತ ಕೇಳಿದ್ರೆ ನಮ್ಮ ಸಂಕೋಚಿತ ಮನಸ್ಸು, ಸಣ್ಣ ಮನಸ್ಸು, ಸತ್ಸಂಗ ಪರಮಾತ್ಮನ ಸ್ಮರಣೆ ಮನಸ್ಸನ್ನು ದೊಡ್ಡದು ಮಾಡ್ತದೆ, ದೊಡ್ಡದು ಮಾಡ್ತದೆ. ಕಷ್ಟಗಳು ಯಾರಿಗೆ ಬಿಟ್ಟಿದ್ದಲ್ಲ. ಶನಿದೇವರು ಗೊತ್ತಲ್ಲ ನಿಮಗೆಲ್ಲ? ಶನಿದೇವರು ಅಂದರೆ ಯಾರಿಗೆ ಆಗಿ ಬರಂಗಿಲ್ಲ. ಶನಿದೇವರು ಒಮ್ಮೆ ದೇವರಿಗೆ ಕಾಡಕ್ಕೆ ಹೊಂಟತ್ರಿ. ಯಾರಿಗೆ? ಶಿವನಿಗೆ ಕಾಡಕ್ಕೆ ಹೊಂಟಂತ ಹೇಳ್ದಂತ, ನೋಡಪ್ಪ ಎಲ್ಲರಿಗೆ ಕಾಡ್ಕೋಂತ ಬರ್ತೀನಿ, ನಿಂದು ಪಾಳೆ ಬಂದದ ಅಂತಂದವ. ಅವ ಅಂದ, ಅಲ್ಲೋ ನಾನೇ ನಿನ್ನ ನೇಮಿಸಿನಿ, ನೇಮಿಸಿದವ ನಾನೇ ನಿನಗೆ, ಮತ್ತು ನನಗೆ ಕಾಡತ್ತಿ, ನೀ ನೇಮಿಸ್ಬೇಕಾದ್ರೆ ನನಗೆ ಬಿಟ್ಟು ಕಾಡತ್ತಿ ನೀ ಹೇಳಿದೆ ನಂದವ. ನೇಮಿಸಿದೆ ಬರಬರದಪ್ಪ, ನೇಮಿಸಬೇಕಾದ್ರೆ ನನಗೆ ಬಿಟ್ಟು ಕಾಡು ಅಂಥೇಳಿ ನೀ ಏನು ಹೇಳಿಲ್ಲ ನನಗೆ, ಅದಕ್ಕೆ ನನ್ನ ನೇಮದ ಪ್ರಕಾರ ನಿಂದು ಪಾಳೆ ಬಂದದ, ನಿನಗೂ ನಾ ಕಾಡವನೇ ಅಂದ. ನೋಡು, ಜಗತ್ತಿನಲ್ಲಿ ಕರೆಕ್ಟಾಗಿ ಕೆಲಸ ಮಾಡೋರು, ನಿಯತ್ತಿನದ ಕೆಲಸ ಮಾಡೋರು ಇಬ್ಬರು ದೇವ್ರಿ. ಯಾರು ಗೊತ್ತಾ? ಒಬ್ಬ ಶನಿದೇವರ, ಇನ್ನೊಬ್ಬ ಯಮದೇವ. ಅವ್ರು ಯಾರು ಮುಲಾಜಾಗಿಲ್ರಿ ಅವರು. ಅವರಿಬ್ಬರು ನಂಬ್ಕೊಂಡ್ರೆ ಆಗಂಗಿಲ್ಲ. ಆ ಇಬ್ಬರ ಹೆಸರನ್ನ ತೆಗಿತೇವನು? ಆ ಇಬ್ಬರು ದೇವ್ ಬಿಟ್ಟು ಉಳ್ಕಿದೆಲ್ಲ ಯಾಕೆ? ಉಳ್ಕಿದೆಲ್ಲ ದೇವ್ರುಗಳ ಮುಲಾಜ್ದಾಗದಾವ ಇವು. ಸ್ವಲ್ಪ ಏನಾರ ನೀವು ಅವ್ರಿಗೆ ಏನಾರ ಕೊಟ್ರಿ ಅಂದ್ರೆ ಅವು ಸುಮ್ಮಾಗ್ಬಿಡ್ತಾವೆ. ಆದರೆ ಯಮಧರ್ಮ ಮತ್ತು ಶನಿದೇವರ ನೀವೇನು ಕೊಟ್ಟರು ಬಿಡಂಗಿಲ್ಲ ಅವು. ಅಷ್ಟು ನಿಯತ್ತಿನ ದೇವರುಗಳವು. ಅವ್ರು ಕಂಡ್ರೆ ನಮ್ಗೆ ಆಗಂಗಿಲ್ಲ. ಆಗ್ತದ್ರಿ? ಆಗಂಗಿಲ್ಲ. ಅವ ಶನಿದೇವರಂದ, ನಿನಗೆ ಬಿಡವಂಗಿಲ್ಲಪ್ಪ, ನಿನಗೆ ಅದು 7.5 ವರ್ಷ ಸಾಡೆ ಸಾತಿ ಇದ್ದಿದ್ದೆ ಅಂದವ. ಹಂಗ ಅಂದವ. ಆಯ್ತು ಬಾ ತಮ್ಮ ನೋಡೋಣ ಅಂದವ. ಇವೇನು ಮಾಡ್ದ, ನೀ ಎಂದು ಬರ್ತೀವಿ ಒಂದು ದಿವಸ ನನಗೆ ಮೊದಲು ಹೇಳಂದವ. ಮೊದಲು ಹೇಳಂದವ. ಆಯಿತು, ಇಂಥ ದಿವಸ ಬರ್ತೀನಿ ಅಂದ. ಅವ ಏನು ಮಾಡ್ದ, ಭಾಳ ಶಾಣೆ ಇದ್ದ ಶಿವ, ಬಡ ಬಡ ಹೆಣ್ತಿನ ಅಮ್ಮನ ಕಳಿಸಿಬಿಟ್ಟ ತವ್ರ ಮನೆಗೆ. ಯಾರು? ಪಾರ್ವತಿ ತಾಯಿನ ಕಳಿಸಿಬಿಟ್ಟ, ಮಕ್ಕಳನ್ನು ಕಳಿಸ್ದ. ಇವ ಎಲ್ಲಿ ಕೂತಪ್ಪ ಅಂದ್ರೆ ಹೋಗಿ ಸ್ಮಶಾನದಾಗ ಕಣ್ಣು ಮುಚ್ಚಿ ಕೂತ್ಬಿಟ್ಟ. ರಾಮನ ಧ್ಯಾನ ಮಾಡ್ಕೋತ ಕೂತ್ಬಿಟ್ಟ. ಎಷ್ಟು ದಿವ್ಸ ಕೂತ ಅಂದರೆ 7.5 ವರ್ಷ ಕೂತ ಅಲ್ಲೇ ಅವ. ಅವ ಬಂದ 7.5 ವರ್ಷ ಮುಗೀತು, ಆಯ್ತಪ್ಪ ನಿಂದ ಮುಗಿದದ ಆಟ ಅಂದ. ಅವ ಅಂದ, ಶಿವ ನನಗೆ ಕಾಡ್ತೀನಂದು ನೀ ಏನು ಮಾಡಿದೆ ನನಗೆ, ನೋಡ ಆರಾಮಿದ್ದೀನಿ ಅಂತಂದ. ಇನ್ನೇನು ಮಾಡಲಿ ಅಂದ, ನಿನ್ನ ಹೆಂಡ್ತಿನ ಊರಿಗೆ ಕಳ್ಸೀನಿ, ನಿನ್ನ ಮಕ್ಕಳ ಊರಿಗೆ ಕಳ್ಸೀನಿ, ನಿನ್ನ ಸ್ಮಶಾನದಾಗ ಧ್ಯಾನ ಮಾಡಕ್ಕೆ ಹಚ್ಚಿನಿ, ಇದೇ ನಂದು ಕಾಡಾಟ ಅಂದವ. ಶಿವನಂತ ಶಿವನಿಗೆ ಬಿಟ್ಟಂತಕ್ಕೆಲ್ಲ ತೊಂದರೆಗಳು ನಮ್ಮಂಥವ್ರಿಗೆ ಹೆಂಗೆ ಬಿಟ್ಟಿತ್ತು? ಬರಲಿ, ಸಮಸ್ಯೆಗಳು ಬರಬಾರ್ದತ್ತನಂಗಿಲ್ಲ, ಸಮಸ್ಯೆಗಳು ಬರಲಿ ಅನ್ಬೇಕು. ಸಮಸ್ಯೆಗಳು ಬರಲಿ ಅಂತ ಕೇಳಿದ್ರೆ ಅವು ಏನಾಗ್ತಾವ, ಅರ್ಧ ಬರೋದ್ರಾಗ ಅಂಜಿಬಿಟ್ಟಿರ್ತಾವಂತ.
ಮನುಷ್ಯಾಗ ಪ್ರತಿಯೊಂದು ಜಡ್ಡು ಬರ್ತಾವ್ರಿ. ಈಗ ನೆಗಡಿ ಕೆಮ್ಮ ನಮಗೆ ಬರಂಗಿಲ್ಲ. ಆ ನೆಗಡಿ ಕೆಮ್ಮ ಬರಬೇಕಾದ್ರೆ ಜಡ್ಡು ವಿಚಾರ ಮಾಡ್ಕೊಂಬರ್ತದೆ, ಇವನು ಒಯ್ದೇ ಬಿಡ್ಬೇಕಂತ ಬಂದುಬಿಟ್ಟಿರ್ತದೆ. ನೀವೇನಂತೀರ ಅದಕ್ಕೆ? ಏ ಆರಾಮಿಲ್ಲೇನ್ರಿ, ಏ ನೆಗಡಿ ಕೆಮ್ಮ ಅದೇನು ಮಾಡ್ತಾರೆ ಅಂದು ಬಿಟ್ರಿ ಅಂದ್ರೆ ಅದು ಅಂಜಿ ಬಿಡ್ತದಂತ. ಅಂದ್ರೆ ಸಮಸ್ಯೆಗಳಿಗೆ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ ಬಾ ಅನ್ನಬೇಕು, ಬಾ ಅನ್ಬೇಕು. ಬಾ ಅಂದ್ರೆ ಏನಾಗ್ತದೆ? ಅದರ ಶಕ್ತಿ ಕಮ್ಮಿ ಆಗಿಬಿಡ್ತದೆ. ನಾವು ಹೆದರಿ ಬಿಡ್ತೇವೆ, ಹೆದರಿ ಬಿಡ್ತೇವೆ. ಸಮಸ್ಯೆಗಳು ಯಾರಿಗೆ ಬಿಟ್ಟಿದ್ದಲ್ಲ, ಬಿಟ್ಟಿದ್ದಲ್ಲ. ಅರ್ಜುನ ಒಂದು ಪ್ರಶ್ನೆ ಕೇಳ್ದ ಕೃಷ್ಣಗ. ಏನು ಪ್ರಶ್ನೆ ಕೇಳ್ದ ಅಂತ ಕೇಳಿದ್ರೆ, ಇಲ್ಲಿವರೆಗೆ ನಾನು ಒಂದು ಪ್ರಶ್ನೆ ಕೇಳ್ದಂದ್ರೆ ನೀನು 100 ಸಲ ಉತ್ತರ ಹೇಳ್ತಿ. ಅದಕ್ಕಿನ್ನ ನಾನು ಪ್ರಶ್ನೆ ಕೇಳಿರಬಾರ್ದು, ನೀನು ಹಗಲೆಲ್ಲ ಉತ್ತರ ಹೇಳಿರಬಾರ್ದು, ನನ್ನ ಎಲ್ಲ ಪ್ರಶ್ನೆಗೆ ಒಂದೇ ಒಂದು ಉತ್ತರ ಹೇಳಿಬಿಡೋದು ಯಾವತ್ತೂ ಆಗಿರಬೇಕು. ಅವ ಒಂದು ಉತ್ತರ ಹೇಳಿಬಿಟ್ಟ. ಏನಂತ ಹೇಳ್ದ ಅಂತ ಕೇಳಿದ್ರೆ, ಜಗತ್ತು ಬದಲಾಗ್ತದೆ, ಜಗತ್ತು ಬದಲಾಗ್ತದ, ಇದ್ದಂಗೆ ಇರಂಗಿಲ್ಲ ಅಂತ ಇದೊಂದು ಉತ್ತರದ, ಇದನ್ನು ತಿಳ್ಕೊಂಡು ಬಿಡು ಅಂದ. ಇದು ಕೇವಲ ಅರ್ಜುನಿಗೆಲ್ಲ, ಜಗತ್ತಿನ ಪ್ರತಿಯೊಬ್ಬ ಮನುಷ್ಯನು ಇದನ್ನು ಉತ್ತರ ಅಪ್ಲೈ ಮಾಡ್ಕೊಂಡ ಅಂತ ಕೇಳಿದ್ರೆ ಆತ ಸುಖಿ ಆಗ್ತಾನೆ. ಶ್ರೀಮಂತಿಕೆದ ಇದು ಇದ್ದಂಗಿರಂಗಿಲ್ಲ, ಬಡತನ ಇದ್ದಂಗಿರಂಗಿಲ್ಲ, ರೋಗದ ಇದ್ದಂಗಿರಂಗಿಲ್ಲ, ಆಯುಷ್ಯದ ಇದ್ದಂಗಿರಂಗಿಲ್ಲ, ಯಾವುದೂ ಇದ್ದಂಗಿರಂಗಿಲ್ಲ. ದುಃಖಿಯಾದಂಥ ಅವ ಓದ್ದ, ಬಹಳ ದುಃಖ ಇತ್ತು. ಅವ ಅನ್ಕೊಂಡ ಇದು ಇದ್ದಂಗಿರಂಗಿಲ್ಲ ಅನ್ಕೊಂಡ, ಬದಲಾವಣೆ ಆಗ್ತದ, ನನಗೆ ಮುಂದೆ ಸುಖ ಬರ್ತದ ಅಂತ ಆನಂದದಿಂದ ಹೋದ. ಒಬ್ಬ ಬಹಳ ಸುಖದಿಂದಿದ್ದ, ಇದು ಕೂಡ ಶಾಶ್ವತ ಅಲ್ಲ, ಇದು ಕೂಡ ಹೋಗ್ತದ ಅಂತ ತಿಳ್ಕೊಂಡ. ಆತ ಕೂಡ ಅಹಂಕಾರ ಪಡ್ಲಾರ್ದೇನೆ ಒಂದು ಸಾದಾ ಜೀವನನ ಸಾಗಿಸ್ದ. ಇಷ್ಟು ತಿಳ್ಕೋಬೇಕು ಸೂತ್ರ. ಯಾವುದು ಬಂದದ ಅದು ಹೋಗ್ತದ, ಯಾವುದು ಕೂಡ್ಯದ ಅದು ಅಗಲ್ತದ, ಯಾವುದು ಏರ್ಯದ ಅದು ಇಳಿತದ. ಮೂರು ಮಾತು ಗಚ್ಚು ಮಾಡ್ಕೋಬೇಕು. ಈ ಮೂರು ಗಚ್ಚು ಆಯ್ತು ಅಂತ ಕೇಳಿದ್ರೆ ದುಃಖ ಇಲ್ಲ. ಮೊದಲನೇದ್ದು ಯಾವುದು ಬಂದದ ಅದು ಹೋಗ್ತದ. ಈಗ ನಾವಿಲ್ಲಿ ಬಂದಿದ್ದೇವೆ, ಸತ್ಸಂಗ ನಿಮಿತ್ತವಾಗಿ ಬಂದಿದ್ದೇವೆ. ನಾವು ಬಂದಿದ್ದು ಬಂದಂಗೆ ಇರಬೇಕಂದೇವಂದ್ರೆ ದುಃಖ ಆಗ್ತದೆ. ನಮಗೆ ಗೊತ್ತಿರಬೇಕು, ಬರುವಾಗ ನಾವು ಎಲ್ಲಿಂದ ಬಂದೇವೆ ಅಲ್ಲಿ ಮತ್ತೆ ಹೋಗಬೇಕಾಗ್ಯದ, ನಮ್ಮ ಮನೆಗೆ ನಾವು ಹೋಗಬೇಕಾಗ್ಯದ ಅಂತ ಎಚ್ಚರಿತ್ತು ಅಂತ ಕೇಳಿದ್ರೆ ನಮಗೆ ದುಃಖ ಆಗಂಗಿಲ್ಲ. ಹೋಗಬೇಕಾದ್ರೆ ದುಃಖ ಆಗೋದಿಲ್ಲ. ಎರಡನೇದ್ದು, ಯಾವುದು ಕೂಡ್ಯದ ಅದು ಅಗಲ್ತದ. ಕೂಡ್ಯದ ನಾಲ್ಕು ಮಂದಿ ಕೂಡ್ಸ್ಯಾರ, ಗಂಡ ಹೆಂಡತಿ ಅಂತ ಕೂಡ್ಸ್ಯಾರ, ಏನೇನೋ ಅಂತ ಕುಡ್ಸ್ಯಾರ. ಯಾವುದು ಕೂಡ್ಯದ ಒಂದು ದಿವಸ ಅಗಲೋದೆ. ಕೂಡುವೊಳಗೆ ಗೊತ್ತಿರಬೇಕು, ಕೂಡುವಾಗ ನಾವು ಕೂಡ್ದು ಕೂಡ್ದಂಗಿರಂಗಿಲ್ಲ, ಒಂದು ದಿವಸ ಅಗಲ್ತೇವೆ ಅನ್ನೋದು ಗೊತ್ತಿರಬೇಕು. ಅವಾಗ ಅಗಲ್ದಕ್ಕರ ದುಃಖ ಆಗಂಗಿಲ್ಲ, ದುಃಖ ಆಗಂಗಿಲ್ಲ.
ಈಗ ನಾವು ಸತ್ಸಂಗಕ್ಕೂ ಕೂಡೇವಿ, ಭಾಳ ಪ್ರೀತಿಯಿಂದ ಮಾತಾಡ್ತೇವಿ. ನಾವು ಹಿಂಗೆ ಇರಬೇಕು ಅಂದ್ರೆ ಹೆಂಗೆ ಸಾಧ್ಯದ? ಮತ್ತೆ ನಾವು ಮರಳಿ ಅಗಲಬೇಕಾಗ್ತದಲ್ಲ. ಮೂರನೇದ್ದು ಯಾವುದು ಏರ್ಯದ ಅದು ಇಳಿತದ. ಜೋಕಾಲಿ ಏರಿದ್ದು ಏರ್ದಂಗೆ ಇರ್ತದೇನು? ಒಮ್ಮೆ ಇಳಿಲೇಬೇಕು. ಯಾವ ಒಬ್ಬ ಕುರ್ಚಿ ಏರ್ಯಾನ ಅವ ಇಳೇಬೇಕು. ಈಗ ನಮ್ಮ ಮ್ಯಾಗ ಕುರ್ಚಿ ಚಲೋ ಹಾಕಿ ಒಂದು ಕುರ್ಚಿ ಹಾಕಿ ಕುಂಡ್ರಿಸಿರಿ ಮ್ಯಾಗ, ಏ ಮಸ್ತ್ ಅದ್ರಿ ಕುರ್ಚಿ ಹಿಡಿಲಕ್ಕದು ಭಾಳ ಭಾರಿ ಅದ, ಆರಾಮದ. ನಾವು ಏರಿದ್ದು ಏರ್ದಂಗೆ ಅಂದ್ರೆ ಭಾಳ ಆದ್ರೆ ಇನ್ನೊಂದು ತಾಸು ನಾವು ಇಲ್ಲಿ ಕುಂಡ್ರಬಹುದು. ಹಾಂ, ಇಲ್ರಿ ಕುರ್ಚಿ ಚಲೋದ ಹಾಗೆ ಕೂತೇವ ಅಂತ ಕೇಳಿದ್ರೆ ಇಳಿರಿ ಅಂತ ಬಂದು ಹೇಳ್ತೀರಿ, ಇಲ್ಲ ಅಂದ್ರೆ ಎಳೆದು ಹೋಗಿತೀರಿ. ಹೌದಾ ಇಲ್ಲ? ಗೊತ್ತಿರಬೇಕು ಏರುವಾಗ ಇದು 2 ತಾಸಿನ ಕುರ್ಚಿ, ಗೊತ್ತಿರ್ಬೇಕ ಮಂತ್ರಿಗೆ ಏರಬೇಕಾದ್ರೆ ಇದು 5 ವರ್ಷದ ಕುರ್ಚಿ, ಇದನ್ನ ಬಿಡಬೇಕಾಗ್ತದ ಅಂತ ಗೊತ್ತಿತ್ತು ಅಂತ ಕೇಳಿದ್ರೆ ಆತನಿಗೆ ದುಃಖ ಆಗೋದಿಲ್ಲ, ದುಃಖ ಆಗೋದಿಲ್ಲ. ಯಾವುದು ಶಾಶ್ವತ ಅಲ್ಲ, ಯಾವುದು ಶಾಶ್ವತ ಅಲ್ಲ. ಹೀಗಾಗಿ ಶಾಶ್ವತ ಯಾವುದು ಅಂತ ಕೇಳಿದ್ರೆ ಅದು ಕೇವಲ ಪರಮಾತ್ಮ, ಕೇವಲ ಸತ್ಸಂಗ, ಕೇವಲ ಭಗವಂತನ ನಾಮಸ್ಮರಣೆ ಮಾತ್ರ ಸತ್ಯದ. ಅದನ್ನು ಆಶ್ರಯಿಸಿದೆವು ಅಂತ ಕೇಳಿದ್ರೆ ನಮಗೆ ಸತ್ಯವಾದಂಥ ಸುಖ ಸಿಗಲಕ್ಕ ಸಾಧ್ಯ ಆಗ್ತದ ಅಂತಕ್ಕಂಥದ್ದು. ಅದಕ್ಕಾಗಿ ನಾವೆಲ್ಲ ಸತ್ಯವಾದಂಥ ಪರಮಾತ್ಮನ ಸ್ಮರಣೆ ಮಾಡ್ತಾ ಒಂದಿಷ್ಟು ಸದ್ವಿಚಾರಗಳನ್ನು, ಒಂದಿತ್ತು ಸದ್ನಡತೆಯನ್ನು ನಾವು ಆಚರಣೆ ಮಾಡ್ಕೊಳ್ತಾ ಬಂದೇವು ಅಂತ ಕೇಳಿದ್ರೆ ನಮ್ಮ ದುಃಖ ನೀಗಿ ಪರಮ ಶಾಂತಿ ಸಿಗ್ತದೆ. ಮನುಷ್ಯನ ಸಿದ್ಧಾಂತಗಳು ಬದಲಾಗ್ತಾ ಹೋಗ್ತಿರ್ತಾವ, ಬದಲಾಗ್ತಾ ಹೋಗ್ತಿರ್ತಾವ. ಸಿದ್ಧಾಂತ ಸ್ಥಿರವಾಗಿರಬೇಕಾಗ್ತದೆ. ನಮ್ಮ ಸಿದ್ಧಾಂತಗಳು ಹೆಂಗೆ ಬದಲಾಗ್ತಾವ? ಚಾದಾಗ ನೊಣ ಬಿದ್ದರೆ ಏನು ಮಾಡ್ತೀರಿ? ಚಾದಾಗ ನೊಣ ಬಿದ್ದರೆ ಏನು ಮಾಡ್ತೀರಿ? ಚಾ ಒಗಿತೀರೋ ನೊಣ ತೆಗಿತೀರೋ? ಏನು ಮಾಡ್ತೀರಿ ಹೇಳ್ರಿ? ಚಾ ಚೆಲ್ತೀರಿ, ಹೌದೋ ಇಲ್ಲ? ಬರೋಬರಿದಿಲ್ಲ. ಚಾದಾಗ ನೊಣ ಬಿತ್ತಪ್ಪ ಅಂದ್ರೆ ಚಾ ಚೆಲ್ತೀರಿ, ತುಪ್ಪದಾಗ ನೊಣ ಬಿತ್ತಂದ್ರೆ ಏನು ಮಾಡ್ತೀರಿ? ಚಾದಾಗ ಬಿತ್ತು ಚಾ ಚೆಲ್ತೀರಿ, ತುಪ್ಪದಾಗ ಬಿತ್ತಂದ್ರೆ ತುಪ್ಪ ಚೆಲ್ಲಂಗಿಲ್ಲ, ನೊಣ ತೆಗಿತೀರಿ. ನಮ್ಮ ಸಿದ್ಧಾಂತಗಳು ಕ್ಷಣ ಕ್ಷಣಕ್ಕೂ ಬದಲಾಗ್ತಾವ. ಮನೆಯೊಳಗೂ ಹಿಂಗೆ, ಸಂಬಂಧೊಳಗೂ ಹಿಂಗೆ ಸಿದ್ಧಾಂತಗಳು ಬದಲಾಗ್ತಾ ಬರ್ತಾವ. ಒಂದು ಮನೆಯೊಳಗೆ ಒಬ್ಬಳು ತಗೊಂಡು ಹೋಗೋವಳು, ಇನ್ನೊಬ್ಬಳು ಅದೇ ಮನೆಗೆ ತಗೊಂಡು ಬರೋವಳು. ಗೊತ್ತದ? ತೊಗೊಂಡು ಹೋಗೋರು ತೊಗೊಂಡು ಬರೋರು ಗೊತ್ತಾತು?
ಮನೆ ಒಳಗೆ ಇದ್ದಂಥ ಯಜಮಾನತಿಗೆ ತೋಂಡು ಬಂದವಳಕ್ಕಿಂತ ತೋಂಡು ಹೋದವಳ ಮ್ಯಾಗ ಪ್ರೇಮ ಹೆಚ್ಚಿಗೆ. ಹೌದಾ ಇಲ್ಲ? ಹಾಂ, ತೋಂಡು ಬಂದಾಳ ಎಲ್ಲವನ್ನ, ಅವಳ ಮ್ಯಾಗ ಪ್ರೇಮ ಇಲ್ಲ, ತೋಂಡು ಹೋದವಳ ಮ್ಯಾಗ ಪ್ರೇಮ. ಮುಂಜಾನೆ ಸಂಜೆಗೆ ಫೋನ, ಆರಾಮದಿ? ಹಾಂ ಆರಾಮ. ನಿಮ್ಮ ಮನೆಯವರು ಅವರು ಬಂಗಾರದಂಗ. ತೋಂದು ಹೋದವಳಿಗೆ ಫೋನ್ ಮಾಡಿದ್ಲು ಯಜಮಾಂತಿ, ನೋಡವ ನಮ್ಮ ಊರಾಗ ಜಾತ್ರೆ ಅದ ಬಾ. ಎರಡು ಬ್ಯಾಗ್ ತಯಾರದು. ತವ್ರ ಮನೆಗೆ ಅದ್ರ ನೋಡ್ರಲ್ಲ ಹೆಂಗಾಗ್ತಾವ ಬ್ಯಾಗ, ಎರಡು ಬ್ಯಾಗ. ಇನ್ನು ಬ್ಯಾಗ್ ಹೊರ್ಲಕ್ಕೊಬ್ಬ ಆಸಾಮ್ ಬೇಕಲ್ಲ. ಹೇಳದ್ಲು ಯಜಮಾನ್ರಿಗೆ, ನಮ್ಮ ಅವ್ವ ನಿಮಗ ಬಾ ಅಂತ ಹೇಳ ಜಾತ್ರೆಗೆ. ತಯಾರಾಯ್ತು ಆಸಾಮ್ ಬ್ಯಾಗ್ ಹೊರ್ಲಕ್ಕ. ಎರಡು ದೊಡ್ಡ ಬ್ಯಾಗ್ ತೊಗೊಂಡು ಹೊಂಟತಿದು. ಬಸ್ ಸ್ಟ್ಯಾಂಡ್ದಾಗ ಇಳ್ದ. ಅಟ್ರಾಗ ಓಣ್ಯಾಗ ಮಂದಿ ಕೂಡ್ಸಿದ್ಲು. ನೋಡು ನನ್ನ ಮಗಳ ನನ್ನ ಹಳೆಯ ಹೆಂಗೆ ನೋಡ್ತಾನ ಅಂತ ಕೇಳಿದ್ರೆ, ರಾಣಿ ರಾಣಿ ಹೆಂಗೆ ನೋಡ್ತಾನ, ನನ್ನ ಹಳೆಯ ದೇವ್ರ ಹಂಗೆ. ನೋಡ್ರೆ ಸಿದ್ಧಾಂತ ನೋಡ್ರಿ ಹೆಂಗೆ ಬದಲಾಗ್ತಾವೋ ಏನೋ. ಬ್ಯಾಗ್ ಹೊತ್ತ ಹಳೆಯ ದೇವ್ರ. ತೊಗೊಂಡು ಹೋದಕ್ಕೆ ತವ್ರ ಮನೆಗೆ ಬರಕ ಈ ಪರಿಸ್ಥಿತಿ ಆದ್ರೆ, ತೊಗೊಂಡು ಬಂದಕ್ಕಿನೂ ಇದ್ದಲ್ಲ, ಅವಳು ಊರಾಗೂ ಜಾತ್ರೆ ಇತ್ತು, ಅವ್ರು ಅವನು ಫೋನ್ ಮಾಡಿದ್ಲು. ಈಕಿನೂ ಎರಡು ಬ್ಯಾಗ್ ತಯಾರಿ ಅದು. ಮತ್ತು ಬ್ಯಾಗ್ ಹೊರ್ಲಕ್ಕಿಲ್ಲಿ ಬೇಕಲ್ಲ ಆಸಾಮಿ, ನಮ್ಮವ್ವ ಬಾ ಅಂತ ಹೇಳ್ಯಾಳ ಜಾತ್ರೆಗೆ. ಇವನು ಹೊಂಟ ಬ್ಯಾಗ್ ಹೊರ್ಲಕ್ಕ. ಆ ಕಡೆದು ಬ್ಯಾಗ್ ಹೊತ್ಕೊಂಡು ಬರ್ತಿದ್ದ, ಈ ಕಡೆದು ಬ್ಯಾಗ್ ಹೊತ್ಕೊಂಡು ಹೋಗ್ತಿದ್ದ. ಹೊತ್ಕೊಂಡು ಬರವ ಏನಾದ? ಹಳೇ ದೇವರಾದ. ಹೊತ್ಕೊಂಡು ಹೋದವ ನೋಡು ಹೆಂಡತಿ ಗುಲಾಮ ಅಂದಿಲ್ಲ ಅಂದಿಲ್ಲ. ಈ ಕಡೆದ ಏನು ಹೋಗವ ಬ್ಯಾಗ್ ಹೊತ್ಕೊಂಡು ಅವ ಹೆಂಡತಿ ಗುಲಾಮ, ಆ ಕಡೆದ ಬರವ ದೇವ್ರ. ನೋಡಿ ಸಿದ್ಧಾಂತ, ಎರಡು ಕೆಲಸ ಒಂದೇ ಅವ. ಅಲ್ಲಿ ಬ್ಯಾಗೇ ಹೊತ್ತಾನ, ಇಲ್ಲಿ ಬ್ಯಾಗೇ ಹೊತ್ತಾನ, ಭಾವ ವ್ಯತ್ಯಾಸ ಆಯಿತು, ಸಿದ್ಧಾಂತ ಬದಲಾಯಿತು. ತೋಂಡು ಹೋದವಳು ಬರಬೇಕಾದ್ರೆ ದೇವರಾಗಿದ್ದ, ಹೊತ್ತುಕೊಂಡು ಹೋಗವ ಗುಲಾಮ ಆದ. ಒಂದು ವೇಳೆ ಭಾವದಲ್ಲಿ ವ್ಯತ್ಯಾಸ ಇಲ್ಲ ಅಂತಂದ್ರೆ ಯಾವ ಮನೆಯಲ್ಲಿ ಜಗಳದ ಮನೆ ಸ್ವರ್ಗ ಆಗ್ಲಿಕ್ಕಿಲ್ಲೇನು? ಸ್ವರ್ಗ ಆಗ್ಲಿಕ್ಕಿಲ್ಲೇನು? ಒಂದು ತೋಂಡು ಹೋದವಳು ಮಗಳಾದ್ರೆ ತೋಂಡು ಬಂದವಳು ಮಗಳು ಯಾಕೆ ಆಗ್ಬಾರ್ದು? ನಾವೆಲ್ಲ ಸೊಸಿ ಸೊಸಿ ಅಂತೇವು. ಸೊಸಿ ಅಲ್ಲದು ನಿಮ್ಮ ಬಾಯಾಗ ಸಿಕ್ಕ ಸೊಸಿ ಆಗ್ಯದ ಅದು. ಅದರ ಅರ್ಥ ಏನು ಗೊತ್ತಾ? ಸಸಿ ಸಸಿ ಅದು. ಒಂದು ತೋಟದ ಸಸಿಯನ್ನ ನಿಮ್ಮ ತೋಟದಲ್ಲಿ ತಂದು ಹಚ್ಕೊಂಡ್ರಿ, ಎದಕ್ಕೆ? ಎದಕ್ಕೆ? ಫಲವನ್ನು ಪಡಿಲಕ್ಕ, ಸಂತಾನ ಫಲವನ್ನು ಪಡಿಲಕ್ಕ. ಬೇರೆಯವರ ತೋಟದಲ್ಲಿ ಸಸಿಯನ್ನು ನಿಮ್ಮ ತೋಟದೊಳಗೆ ಬಂದು ಅದನ್ನ ಇಟ್ಟಿರಿ, ಸಸಿ ನಟ್ಟಿರಿ. ಸಸಿ ನಟ್ಟು ಬಿಡ್ತೀರೇನು? ಅದಕ್ಕೆ ಗೊಬ್ಬರ ಹಾಕ್ತೀರಿ, ನೀರು ಹಾಕ್ತೀರಿ, ಕಾಳಜಿ ಮಾಡ್ತೀರಾ ಇಲ್ಲೋ? ಆ ಮನೆಗೆ ಬಂದಂಥ ಸಸಿಗೆ, ಆ ಹೆಣ್ಣು ಸಸಿಗೆ ನೀವು ಯಾಕೆ ಕಾಳಜಿ ಮಾಡ್ತಾ ಇಲ್ಲ? ಯಾಕೆ ನೀರು ಹಾಕ್ತಾ ಇಲ್ಲ? ಯಾಕೆ ಗೊಬ್ಬರ ಹಾಕ್ತಾ ಇಲ್ಲ? ಯಾಕೆ ಅದನ್ನು ಚಿವುಟಾಕತ್ತೀರಿ?
ಯಾಕೆ ಅದಕ್ಕೆ ಸಮಸ್ಯೆ ಮಾಡಕತ್ತೀರಿ? ಸಂತಾನ ಫಲವನ್ನು ಪಡಿಲಕ್ಕೆ ತಂದಂಥ ಸಸಿ ಎಷ್ಟು ಕಾಳಜಿ ಮಾಡಬೇಕು. ಹಿಂಗೆ ಕಾಳಜಿ ಆಯ್ತಂದ್ರೆ ಯಾವ ಮನೆಯಲ್ಲಿ ಮಹಾಭಾರತ ಆಗ್ತದೆ, ನಿತ್ಯ ಆ ಮನೆ ಸ್ವರ್ಗ ಆಗ್ತದೆ. ಆ ನಿತ್ಯ ಆ ಮನೆ ಏನಾಗ್ತದೆ ಅಂತ ಕೇಳಿದ್ರೆ ಸ್ವರ್ಗ ಸ್ವರ್ಗ ಆಗ್ತದೆ. ಆ ರೀತಿ ನಮ್ಮ ಭಾವನೆಗಳನ್ನು, ನಮ್ಮ ಸಿದ್ಧಾಂತಗಳನ್ನು ಬದಲು ಮಾಡಿಕೊಂಡು ಬದುಕೋದೇ ಸತ್ಸಂಗ ಕಲಿಸೋದು. ಸತ್ಸಂಗ ಮತ್ತೇನು ಕಲಿಸಂಗಿಲ್ಲ, ಬದುಕೋದು, ಆರ್ಟ್ ಆಫ್ ಲಿವಿಂಗ್, ಬದುಕುವ ಕಲೆಯನ್ನು ಕಲಿಸ್ತಕ್ಕಂಥದ್ದೇ ಸತ್ಸಂಗ, ಬದುಕುವ ರೀತಿಯನ್ನು ಕಲಿಸ್ತಕ್ಕಂಥದ್ದೇ ಮಹಾತ್ಮರ ಮಾತುಗಳು. ಇದನ್ನು ಗುರುಗಳ ಮುಖದಿಂದ ಕೇಳೋದೇ ಶ್ರವಣ ಭಕ್ತಿ ಅಂತಕ್ಕಂಥದ್ದು. ಹಿಂಗೆ ಕೇಳಿ ಹಿಂಗೆ ನಡೆದು ನಾವು ಬದುಕದೇವಂತ ನಮ್ಮ ಬದುಕು ಬಂಗಾರ ಆಗ್ತದೆ, ನಮ್ಮ ಜೀವನ ಆನಂದಮಯ ಆಗ್ತದೆ, ಸಂತೋಷಮಯ ಆಗ್ತದೆ. ಅದು ನಮ್ಮ ಬದುಕು ಸಂತೋಷ ಆನಂದದಿಂದ ಇರ್ಲಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು. ಅಂಥ ಬದುಕು ನಮ್ಮೆಲ್ಲರದು ಆಗಲಿ. ಆ ಪರಮಾತ್ಮ, ಸದ್ಗುರು ಪರಮಾತ್ಮ, ಆ ಪಾಂಡುರಂಗ ನಮ್ಮಲ್ಲೆಲ್ಲರಿಗೂ ಸದ್ಬುದ್ಧಿ ಸದ್ವಿವೇಕವನ್ನು ಕೊಟ್ಟು ಮೋಕ್ಷವನ್ನು ಕರುಣಿಸಲಿ, ಸಂಪತ್ತನ್ನು ಕರುಣಿಸಲಿ, ಎಲ್ಲವನ್ನ ಪ್ರಾಪ್ತ ಮಾಡಲಿ ಅಂತ ಹೇಳುತ್ತಾ ಆ ಸದ್ಗುರು ಪರಮಾತ್ಮ ನುಡಿಸಿದಂಥ ನಾಲ್ಕು ವಾಕ್ಪುಷ್ಪಗಳನ್ನು ಸದ್ಗುರು ಚರಣಕ್ಕೆ ಅರ್ಪಿಸಿ, ವಿಶೇಷವಾಗಿ ವಿಜಯಪುರಕರವರ ಅವರೆಲ್ಲ ಪರಿವಾರ, ಈ ಪರಿವಾರ ಹೆಂಗ ಅಂತ ಕೇಳಿದ್ರೆ, ಈ ಸಂಸ್ಕಾರ ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಇವರ ತಂದೆಯವರಿಂದ ಹರಿಬಾವು ವಿಜಯಪುರಕರು. ಮಕ್ಕಳಿಗೆ ಕೇವಲ ಸಂಪತ್ತನ್ನು ಮಾಡಲಿಲ್ಲ ಅವರು, ಒಂದು ಸಂಸ್ಕಾರ ಕೊಟ್ಟರು. ಆ ಸಂಸ್ಕಾರದ ಫಲವೇ ಇವತ್ತಿನ ಸತ್ಸಂಗದ ಸಂಸ್ಕಾರದ ಫಲ ಇದು. ಎಲ್ಲಿ ಎಷ್ಟು ಮಂದಿ ಶ್ರೀಮಂತರು, ಎಷ್ಟು ಮಂದಿ ಇಲ್ಲ, ಯಾಕೆ ನಡೆಯಂಗಿಲ್ಲ ಸತ್ಸಂಗ? ಆ ಸಂಸ್ಕಾರದ ಕೊರತೆ. ಸಮರ್ಥ ಸದ್ಗುರು ಗಣಪತರಾವ್ ಮಹಾರಾಜರಿಂದ ದೀಕ್ಷೆಯನ್ನು ಪಡೆದು ಇಡೀ ಅವರೆಲ್ಲ ಪರಿವಾರಕ್ಕೆ ದೀಕ್ಷೆಯನ್ನು ಕೊಡಿಸಿ ಮೊಮ್ಮಕ್ಕಳ ಆದಿಯಾಗಿ ಮಠಕ್ಕೆ ಕರ್ಕೊಂಡು ಬಂದರು. ಹರಿಬಾವು ಬಿಜಾಪುರ್ಕರನ್ನ ಮೊಮ್ಮಕ್ಕಳನ್ನ ಮಹಾಲಿಗೆ ಕರ್ಕೊಂಡು ಹೋಗಲಿಲ್ಲ, ಮಹಾಲಿಗೆ ಮಂದಿರಕ್ಕೆ ಕರ್ಕೊಂಡು ಹೋದರು, ಮಂದಿರಕ್ಕೆ. ಆ ಸಂಸ್ಕಾರದ ಫಲ ಇವತ್ತು ಸತ್ಸಂಗ. ತಾವೊಬ್ಬರೇ ಆನಂದ ಪಡ್ತಾ ಇಲ್ಲ, ಅನೇಕ ನೂರಾರು ಜನರು ಕೂಡಿಸಿ ಆ ಆನಂದವನ್ನು ಹಂಚುವಂಥ ಕಾರ್ಯ ಅವರು ತಂದೆಯವರು ಕೊಟ್ಟಂಥ ಸಂಸ್ಕಾರದ ಫಲದಿಂದ ಇವತ್ತು ಈ ಪರಿವಾರ ಸುಖ ಸಮೃದ್ಧಿ ಎಲ್ಲ ರೀತಿಯಿಂದ ಅಭಿವೃದ್ಧಿ ಆಗ್ಲಕ್ಕತ್ತ ಅಂತ ಕೇಳಿದ್ರೆ ಗುರುವಿನ ಆಶೀರ್ವಾದದಿಂದ ಸಂಸ್ಕಾರ. ಅಂಥ ಸಂಸ್ಕಾರವನ್ನು ನಾವು ನೀವೆಲ್ಲ ನಾವು ಕಲಿತು ನಮ್ಮ ಮಕ್ಕಳಿಗೆ ಕಲಿಸಬೇಕಾಗಿದೆ. ಇವತ್ತು ನಮ್ಮ ಮಕ್ಕಳಿಗೆ ಸಂಪತ್ತನ್ನು ಹೆಂಗೆ ಗಳಿಸಬೇಕು ಅನ್ನೋದು ಕಲಿಸೋದು ಅವಶ್ಯಕತೆ ಇಲ್ಲ, ಸಂತೋಷದಿಂದ ಹೆಂಗಿರಬೇಕಾಗಿದೆ ಕಲಿಸಬೇಕಾಗಿದೆ. ಮಕ್ಕಳನ್ನು ಬುದ್ಧಿವಂತನಾಗಿ ಮಾಡುವ ಅವಶ್ಯಕತೆ ಇಲ್ಲ, ಮಕ್ಕಳನ್ನು ಹೃದಯವಂತನಾಗಿ ಮಾಡುವ ಅವಶ್ಯಕತೆ ಬಹಳ ಅದ. ಇವತ್ತು ಹೃದಯವಂತಿಕೆ ಕೊರತೆ ಬಹಳ ಅದ. ವಿದ್ಯಾವಂತರಾಗಿಯೂ ನಾವೆಲ್ಲ, ಆದರೆ ಹೃದಯವಂತಿಕೆ ಕೊರತೆ ನಮ್ಮಲ್ಲದ, ಸಂಸ್ಕಾರದ ಕೊರತೆದ. ಸಂಸ್ಕಾರ ಕೊಡ್ತಕ್ಕಂಥದ್ದೇ ಸತ್ಸಂಗ. ಸತ್ಸಂಗ ಯಾವ ಶಾಲೆಯಲ್ಲಿ ಕೂಡ ಸಂಸ್ಕಾರ ಸಿಗ್ತಕ್ಕಂಥದ್ದಲ್ಲ. ಡಾಕ್ಟರ್ ಮಾಡ್ತಕ್ಕಂಥ ಯೂನಿವರ್ಸಿಟಿ ಭಾಳ ಅವ, ಇಂಜಿನಿಯರ್ ಮಾಡ್ತಕ್ಕಂಥ ಯೂನಿವರ್ಸಿಟಿಗಳು ಭಾಳ ಬೇರೆ ಬೇರೆ ಅವ. ಆದರೆ ಮನುಷ್ಯನನ್ನು ಮನುಷ್ಯನಾಗಿ ಕೊಡ್ತಕ್ಕಂಥ ಯಾವುದಾದ್ರೂ ಯೂನಿವರ್ಸಿಟಿ ಇದ್ದಾರೆ ಜಗತ್ತಿನಲ್ಲಿ, ಅದು ಸತ್ಸಂಗ, ಅದು ಸತ್ಸಂಗ ಅಂತಕ್ಕಂಥದ್ದು. ಆ ಸತ್ಸಂಗದಲ್ಲಿ ಬಂದು ನಾವೆಲ್ಲರೂ ಮನುಷ್ಯರಾಗಿ ಬಾಳಿ ದೇವಮಾನವರಾಗಿ ಇರುವಂಥ ಸಾಮರ್ಥ್ಯ ಸತ್ಸಂಗದಲ್ಲಿ ಅಂಥ ಶಕ್ತಿ ನಮಗೆಲ್ಲರಿಗೆ ಪರಮಾತ್ಮ ಪಾಂಡುರಂಗ ಕೊಡಲಿ. ಮತ್ತೊಮ್ಮೆ ಈ ಸತ್ಸಂಗವನ್ನು ಆಯೋಜನೆ ಮಾಡಿದಂಥ ವಿಜಯಪುರಕರ ಬಂಧುಗಳಿಗೆ ಆ ಪರಮಾತ್ಮ ಸದ್ಗುರು ಪರಮಾತ್ಮ ಪಾಂಡುರಂಗ ಸಕಲ ಇಷ್ಟಾರ್ಥಗಳನ್ನು, ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕೊಟ್ಟು ಸದಾ ಕಾಪಾಡಲಿ ಅಂಥೇಳಿ ಪರಮಾತ್ಮನ ಪ್ರಾರ್ಥನೆ ಮಾಡುತ್ತಾ ನನ್ನೆರಡು ಮಾತಿಗೆ ವಿರಾಮ ಕೊಡ್ತೇನೆ. ರಾಜಾದಿರಾಜ ಸದ್ಗುರುನಾಥ ಮಹಾರಾಜ ಕೀ ಜೈ. ಶ್ರೀ ಗುರುದೇವ ದತ್ತ ದತ್ತ ದತ್ತ. ಹರಿ ಓಂ ತತ್ಸತ್.